ಇನ್ನು ಸದ್ಯಕ್ಕೆ ಸಮೀರ್ ಏನಿದ್ದಾನೆ ಯೂಟ್ಯೂಬರ್, ಆತನಿಗೆ ಯಾವೆಲ್ಲ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ ಅಧಿಕಾರಿಗಳು ಅಂದ್ರೆ ಪೊಲೀಸರು. ನೋಡಿ, ಈಗ ವಿಡಿಯೋ ತಯಾರಿಕೆ ಏನಿದೆ ಈತನ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಆದಂತಹ ಕೆಲವೊಂದಿಷ್ಟು ವಿಡಿಯೋಗಳೇನಿದಾವೆ, ವಿಡಿಯೋ ತಯಾರಿಕೆ ಅಪ್ಲೋಡು ಚಾನೆಲ್ ಜೊತೆ ನಿಮ್ಮ ಸಂಬಂಧ ಏನು ಅಂದ್ರೆ ಸಂಬಂಧ ಏನು ಅಂತ, ವಿಡಿಯೋವನ್ನ ಯಾರು ಚಿತ್ರೀಕರಿಸಿದ್ರು, ಯಾರು ರೆಕಾರ್ಡ್ ಮಾಡಿದಪ್ಪ, ಎಡಿಟ್ ಮಾಡಿದ ಯಾರೋ, ಯಾರು ಒಬ್ಬನೇ ಮಾಡಿದ್ಯಾ ಬೇರೆ ಇದ್ದಾರಾ ಅಂತ, ಎ ಐ ವಿಡಿಯೋ ಮಾಡಿದಂತ ಉದ್ದೇಶ ಯಾವ ಉದ್ದೇಶ ಇಟ್ಕೊಂಡು ಮಾಡಿದೆ, ಯಾರೋ ಒಂದು ಮೂರ್ನಾಲ್ಕು ಜನ ಹೇಳಿದ್ರಂತ ಮಾಡಿದೆ, ನಿನ್ನ ಹತ್ರ ಏನಿದೆ ಪ್ರೂಫು, ನಿನ್ನ ಹತ್ರ ಏನ್ ಸೋರ್ಸಸ್ ಇದೆ ಅಂತ, ಸಾರ್ವಜನಿಕರಲ್ಲಿ ಗೊಂದಲ ದ್ವೇಷ ಹುಟ್ಟಿಸೋಕೆ ನೀವೇನಾದ್ರೂ ಉದ್ದೇಶ ಇಟ್ಕೊಂಡಿದ್ದೀರಾ, ಅಥವಾ ವಿಡಿಯೋದಲ್ಲಿ ಹೇಳಿದ ವಿಷಯಗಳ ಸತ್ಯಾಸತ್ಯತೆ ಹೇಗೆ ನೀವು ದೃಢಪಡಿಸಿದ್ದೀರಿ, ನೀವು ಹೇಳಿದ ಹೇಳಿಕೆಗಳಿಗೆ ದಾಖಲೆ ಏನಾದ್ರೂ ಇದೆಯಾ, ಪ್ರೂಫ್ ಏನಾದ್ರೂ ಇದೆಯಾ, ಕೊಲೆ ಆಗಿದೆ ರೇಪ್ ಆಗಿದೆ ಅಂತ. ಏಳನೇ ಪಾಯಿಂಟು, ವಿಡಿಯೋ ಅಪ್ಲೋಡ್ ಮಾಡೋಕೆ ಬಳಸಿದಂತ ಉಪಕರಣ ಯಾವುದು, ಯಾವುದ್ರಲ್ಲಿ ಮಾಡಿದ್ರೆ, ಹಾಗಾದ್ರೆ ಮೊಬೈಲ್ ಎಲ್ಲ, ಸಿಸ್ಟಮ್ ಎಲ್ಲ, ಕಂಪ್ಯೂಟರ್ ಬಳಸಿದ್ರ, ಲ್ಯಾಪ್ಟಾಪ್, ಹೇಗೆ ಅದನ್ನ ಬಳಸಿದ್ರಿ ಅಂತ ಹೇಳಿ ಕೇಳ್ತಾ ಇದ್ದಾರೆ, ಕೇಳಿದ್ದಾರೆ. ಯೂಟ್ಯೂಬ್ ಚಾನೆಲ್ ಲಾಗಿನ್ ವಿವರಗಳು ಯಾರ ಹತ್ರ ಇದಾವೆ, ಯಾರು ಮೇಂಟೈನ್ ಮಾಡ್ತಾರೆ, ಯಾರು ಮಾನಿಟರ್ ಮಾಡ್ತಾರೆ, ದೂತ ಚಾನೆಲ್ ಜೊತೆ ಇನ್ಯಾರು ಭಾಗಿಯಾಗಿದ್ದೀರಿ, ಒಬ್ಬರೇ ಇದ್ದಾರಾ, ಬೇರೆ ಯಾರಾದ್ರೂ ನಿಮ್ಮ ಪಾರ್ಟ್ನರ್ಸ್ ಏನಾದ್ರೂ ಇದಾರಾ ಅಂತ ಹೇಳಿ, ಯಾರು ಈ ವಿಷಯವನ್ನ ನಿಮ್ಗೆ ಹೇಳ್ಕೊಟ್ರು, ಹಿಂಗೆ ಅಂತೂ ಭೀಮಾ ಬಂದ ಹೆಣ ಹೂತ ಅಂತ ಯಾರು ಹೇಳ್ಕೊಟ್ರು, ಅಥವಾ ನಿಮ್ಗೆ ಓನ್ ಆಗಿ ಹೇಳಿದ್ರಾ, ವಿಡಿಯೋ ಮಾಡೋಕೆ ನಿಮ್ಗೆ ಯಾರು ಪ್ರೇರೇಪಿಸಿದ್ರು, ಯಾರಾದ್ರೂ ಪ್ರಚೋದನೆ ಕೊಟ್ರಾ, ಪ್ರೇರೇಪಿಸಿದ್ರ, ಎರಡ್ ಸಾವಿರದ ಹದಿನೆಂಟರ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆ ಬಗ್ಗೆ ನಿಮ್ಗೆ ಏನಾದ್ರೂ ಮಾಹಿತಿ ಇದೆಯಾ, ಯೂಟ್ಯೂಬ್ಗೆ ಆ ವಿಡಿಯೋವನ್ನ ಯಾರು ಅಪ್ಲೋಡ್ ಮಾಡಿದ್ರು. ನೋಡಿ, ಹದಿನೈದನೇ ಪಾಯಿಂಟು, ವಿಡಿಯೋ ತಯಾರಿಸಲು ಎ ಐ ಟೂಲ್ಗಳನ್ನ ಬಳಸಿದ್ದೀರಾ, ಹಾಗಾದ್ರೆ ಯಾವ ಟೂಲ್ ಅದು ಎ ಐದು? ಎ ಐ ಮೂಲಕ ನಕಲಿ ಚಿತ್ರ ಅಥವಾ ವಿಡಿಯೋ ಸೇರಿಸುವುದರ ಹಿಂದಿನ ಉದ್ದೇಶ ಏನಾಗಿತ್ತು, ಈ ವಿಡಿಯೋವನ್ನ ಮಾಡಿದ್ದರ ನಿಖರ ಉದ್ದೇಶ ಆದ್ರೂ ಏನು, ಇನ್ನು ವಿಡಿಯೋದಲ್ಲಿ ಹೇಳಿದ ಆರೋಪಗಳ ಸತ್ಯಾಸತ್ಯತೆಯನ್ನ ನೀವು ಪರಿಶೀಲಿಸಿದಿರಾ, ಹಿಂದೆ ಮುಂದೆ ವಿಚಾರಿಸಿದ್ರ, ಹಂಗೆ ಅಪ್ಲೋಡ್ ಮಾಡಿದ್ರ, ದೂತ ಚಾನಲ್ ಜೊತೆ ನಿಮ್ಮ ಸಂಪರ್ಕ ಹೇಗೆ ಆರಂಭ ಆಯಿತು, ಜೊತೆಗೆ ಆ ವಿಡಿಯೋ ತಯಾರಿಕೆಯಲ್ಲಿ ಇನ್ಯಾರು ಭಾಗವಹಿಸಿದ್ದಾರೆ, ಯಾರಾದ್ರೂ ಇದಾರಾ ಅಥವಾ ಒಬ್ರೇನಾ, ವಿಡಿಯೋ ಮಾಡಲು ಹಂಚಲು ಹಣ ಅಥವಾ ಬೇರೆ ಬೆಂಬಲ ದೊರಕಿದೆ, ಬೇರೆ ಕಡೆಯಿಂದ ಏನಾದ್ರು ದುಡ್ಡು ಬಂತ ನಿಮ್ಗೆ, ಯಾರಾದ್ರೂ ಕೊಟ್ರಾ, ಹೇಳಿ ಮಾಡಿಸಿದ್ರಾ, ಅದನ್ನು ಕೇಳಿದ್ದಾರೆ. ಯೂಟ್ಯೂಬ್ ವಿಡಿಯೋದಿಂದ ಆದಾಯ ಬರುತ್ತಾ, ಅಂದ್ರೆ ಫೈನಾನ್ಷಿಯಲಿ ಯಾವ ತರ ಇರುತ್ತೆ ಅಂತ, ಯೂಟ್ಯೂಬ್ ಆದಾಯಕ್ಕೆ ನೀವು ಪಾಲುದಾರರಾಗಿದ್ದೀರಾ, ಎಷ್ಟು ಆದಾಯ ಬಂದಿದೆ ಈಗ ಇಲ್ಲಿವರೆಗೂ, ವಿಡಿಯೋ ಲಿಂಕ್ ಅನ್ನ ಮೊದಲು ನೀವು ಯಾರಿಗೆ ಶೇರ್ ಮಾಡಿದ್ರಿ, ಅದಾದ್ಮೇಲೆ ಫೇಸ್ಬುಕ್, ಎಕ್ಸ್, ವಾಟ್ಸಪ್ ಗುಂಪುಗಳಲ್ಲಿ ವಿಡಿಯೋ ಹಂಚಕ್ಕೆ ಯಾರಾದ್ರೂ ನಿಮ್ಗೆ ಹೇಳಿದ್ರ ಶೇರ್ ಮಾಡು ಅಂತ ಹೇಳಿ, ಜೊತೆಗೆ ವಿಡಿಯೋ ವೈರಲ್ ಮಾಡಲು ಯಾವುದೇ ಪೇಡ್ ಪ್ರಮೋಷನ್ ಅನ್ನ ನೀವು ತೆಗೆದುಕೊಂಡಿದ್ರೆ, ಹಣ ತೆಗೆದುಕೊಂಡು ಏನಾದ್ರು ಮಾಡಿದ್ರಾ, ವಿಡಿಯೋದಲ್ಲಿ ಹೇಳಿರುವಂತಹ ವಿಚಾರಗಳ ಮೂಲ ನಿಮ್ಗೆ ಎಲ್ಲಿಂದ ಸಿಕ್ತು, ಎಲ್ಲಿಗಿಂದ ಮಾಹಿತಿ ಸಿಕ್ತು ನಿಮ್ಗೆ, ಅವು ನಿಜವಾದ ದಾಖಲೆಗಳ ಅಥವಾ ತಾವು ಕೃತಕವಾಗಿ ತಯಾರು ಮಾಡಿದ ಫೇಕಾ ಅಥವಾ ರಿಯಲ್ಲ, ವಿಡಿಯೋದಲ್ಲಿ ಮಾಡಿದ ಆರೋಪಗಳ ಸತ್ಯತೆ ನೀವು ದೃಢಪಡಿಸಿದ್ದೀರಾ ಏನಾದ್ರೂ, ಇನ್ನು ವಿಡಿಯೋ ಎಡಿಟ್ ಮಾಡಲು ಯಾವ ಸಾಫ್ಟ್ವೇರ್ ಅನ್ನ ನೀವು ಬಳಸಿದ್ರಿ, ಅದರ ಜೊತೆಗೆ ಇನ್ನೂ ಎಷ್ಟು ಮಂದಿ ಈ ವಿಡಿಯೋ ತಯಾರಿಕೆಯಲ್ಲಿ ಭಾಗವಹಿಸಿದ್ದಾರೆ. ನೋಡಿ, ಪ್ರಶ್ನೆಗಳ ಸುರಿಮಳೆಯನ್ನ ಸುರಿಸಿದ್ದಾರೆ ಈಗ ಪೊಲೀಸರು ವಿಚಾರಣೆ ಸಂದರ್ಭದಲ್ಲಿ. ಯಾರಾದರೂ ನಿಮ್ಮನ್ನ ಬೆಂಬಲಿಸಲು ಅಥವಾ ಅಭಿನಂದಿಸೋಕೆ ಏನಾದರೂ ಸಂಪರ್ಕ ಮಾಡಿದ್ರ? ಪೊಲೀಸರ ಸ್ಥಳೀಯರ ಪ್ರಕ್ರಿಯೆ ಅಂದ್ರೆ ಪ್ರತಿಕ್ರಿಯೆ ಬಳಿಕ ವಿಡಿಯೋ ಅಳಿಸಲು ಯೋಚಿಸ್ತಾ ಇದ್ದಾರಾ ನೀವು? ಮುಂದೆ ಏನ್ ಮಾಡ್ತೀರಾ ನೀವು? ಈ ಎಲ್ಲ ಪ್ರಶ್ನೆಗಳನ್ನ ಸಮೀರ್ಗೆ ಈಗ ಕೇಳಲಾಗ್ತಾ ಇದೆ.